ತಾಸೆ ಎಂದರೆ ಕರಾವಳಿಗರಿಗೆ ಎಲ್ಲಿಲ್ಲದ ಪ್ರೀತಿ. ಇಲ್ಲಿನ ಧಾರ್ಮಿಕ ಮನೋರಂಜನಾತ್ಮಕ ಎಲ್ಲ ಕಾರ್ಯಕ್ರಮಗಳಿಗೂ ತಾಸೆಯ ಪೆಟ್ಟೆ ಜೀವಾಳ. ಇದೀಗ ಕರಾವಳಿಯಲ್ಲಿ ಅಷ್ಟಮಿ ಮಹೋತ್ಸವ ಸಮೀಪಿಸುತ್ತಿದೆ. ಉಡುಪಿ ಶ್ರೀ ಕೃಷ್ಣನಾಷ್ಟಮಿಗೆ ಏನಿಲ್ಲ ಅಂದ್ರೂ ಸಾವಿರಾರು ಜನ ಹುಲಿ ವೇಷ ಧರಿಸ್ತಾರೆ. ಇದೀಗ ಉಡುಪಿಯಲ್ಲಿ ಅಷ್ಟಮಿಯ ತಯಾರಿ ಜೋರಾಗಿದೆ. ಹುಲಿ ವೇಷದ ಕನಸುಗಳು ಚಿಗುರಲಾರಂಭಿಸಿದ್ದು, ಈ ನಡುವೆ ಹುಲಿ ವೇಷ ಕುಣಿಸಲು ಬೇಕಾದ ತಾಸೆಯ ತಯಾರಿ ಕೂಡ ಜಬರ್ದಸ್ತಾಗಿ ನಡೆಯುತ್ತಿದೆ. ಉಡುಪಿಯ ಕಲ್ಮಾಡಿ ಶ್ರೀ ಬಗ್ಗು ಪಂಜುರ್ಲಿ ದೇವಸ್ಥಾನದಲ್ಲಿ ಉಡುಪಿಯ ಕಲಾವಿದರಾದ ಭರತ್ ದೇವಾಡಿಗ ಹೆಮ್ಮಾಡಿ, ಮಿಥುನ್ ಮೂಡಬಿದ್ರೆ, ಸುನೀಲ್ ಸೇರಿಗಾರ್ ಅಲಿಬೂರು, ನವೀನ್ ಸೇರಿಗಾರು, ಪ್ರಜ್ವಲ್ ಹಾಗೂ ಅವರ ತಂಡ ತಾಸೆ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಅದರ ಮುಚ್ಚಿಗೆ ಹಾಗೂ ಅದಕ್ಕೆ ಬೇಕಾದ ಎಲ್ಲಾ ತಯಾರಿಗಳನ್ನು ನಡೆಸುತ್ತಿದ್ದಾರೆ. ಅಪರೂಪದ ಚರ್ಮವಾದ್ಯವನ್ನು ಯಾವುದೇ ಕಂಪನಿಗಳಲ್ಲಿ ಮಾಡಿಸುವುದಲ್ಲ, ಬದಲಾಗಿ ತಾಸೆ ನುಡಿಸುವ ಕಲಾವಿದರೇ ಇದನ್ನು ತಯಾರಿಸುತ್ತಾರೆ. ಉಡುಪಿಯಲ್ಲಿ ಕಲಾವಿದರ ತಂಡ ತಾವೇ ಸ್ವತಃ ತಾಸೆಗೆ ಬೇಕಾದ ಚರ್ಮದ ಹಾಗೂ ಫೈಬರ್ ಹೊದಿಕೆಗಳನ್ನು ಜೋಡಿಸುವ ಕಾರ್ಯ ನಡೆಸುತ್ತಿದ್ದಾರೆ. ಹದವಾಗಿ ಬಿಗಿದ ತಾಸೆಯನ್ನು ಶ್ರುತಿಬದ್ಧಗೊಳಿಸುತ್ತಿದ್ದಾರೆ. ಸದಾ ಏರು ಶ್ರುತಿಯಲ್ಲಿ ನುಡಿಸುವ ತಾಸೆಗಳು ಅಷ್ಟಮಿಯ ವೈಭವ ಹೆಚ್ಚಿಸಲು ಸಜ್ಜಾಗಿವೆ. ಬಹಳ ಕಾಳಜಿಯಿಂದ ಕಲಾವಿದರು ಈ ವಾದ್ಯದ ಜೋಡಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಇದು ಮತ್ತೊಂದು ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವೇನೆಂದರೆ ಅಷ್ಟಮಿ ಮತ್ತು ನವರಾತ್ರಿಗಳಲ್ಲಿ ಹುಲಿವೇಷಕ್ಕೆ ಇದಕ್ಕೆ ಭಾರಿ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ತಾಸೆಗೆ. ಮತ್ತೊಂದೇನೆಂದರೆ ಈ ತಾಸೆಯನ್ನು ನಾವೇ ಸ್ವತಃ, ಈ ಮುಚ್ಚಿಗೆಯನ್ನು ನಾವೇ ಸ್ವತಃ ತಯಾರಿಸುವುದು. ಇದು ಕಂಪೆನಿ ಯಾವ ಕಂಪೆನಿಯಿಂದಾಗಲಿ ಎಲ್ಲಿಂದಲೂ ಸಹ ಬರುವುದಿಲ್ಲ. ಫೈಬರ್ ಮಾತ್ರ ಕಂಪೆನಿಯಿಂದ ಬರ್ತದೆ. ಮತ್ತು ಇದನ್ನು ನಾವೇ ರೆಡಿ ಮಾಡುವುದು. ಈ ತಾಸೆ ಕವಲವನ್ನು ನಾವೇ ರೆಡಿ ಮಾಡಿ ಅದನ್ನು ನಾವೇ ಹದ ಮಾಡಿ ನಾವೇ ಬಾರಿಸುವುದು ಇದು.
ಒಂದು ಏನ ಮಾತ ಯೂಸ್ ಮಾಡ್ತಾರೆ ನೆಟ್ ಏನ ಮಾತ?
ಪಂಡ ದುಂಬು ಚರ್ಮದ ಇತ್ತು ನಾನು ಇತ್ತೆ ಫೈಬರ್ ಫೈಬರ್
ಏನ ಮಾತ ಯೂಸ್ ಮಾಡ್ತಂದ್ರೆ ನೆಟ್ ತೋಜ ಅಡಿಟ್ಟು?
ಮತ್ತು ಸುರುಕು ಕಲಸಿಗೆ ತಾಮ್ರ ಒಂದು ಅದು ಕುಟ್ಟಿ ಮರತ ಅದಕ್ಕೆ ಅಡಿ ತಟ್ಟೆ ಅನ್ತಾರೆ, ಬೊಕ್ಕ ಬಲ್ಲು ಕಂದು ಕಮಲ ರೆಡಿ ಮಲ್ಪುನ.
ಐತೆ ಮಿತ್ತು ಫೈಬರ್.
ಫೈಬರ್.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.